ಡಾಕ್ಟರ್ ಅಲೋಕ್ ಮೋಹನ್ ಅವರಿಗೆ ಬೀಳ್ಕೊಡುಗೆ ಬೆಂಗಳೂರಿನಲ್ಲಿ ಇಂದು ಪೊಲೀಸ್ ಪರೇಡ್ ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಡಿಜಿ ಮತ್ತು ಐಜಿಪಿಯಾಗಿ ನಿವೃತ್ತರಾದ ಡಾಕ್ಟರ್ ಅಲೋಕ್ ಮೋಹನ್ ಅವರಿಗೆ ಬೆಂಗಳೂರಿನಲ್ಲಿ ಇಂದು ಪೊಲೀಸ್ ಪರೇಡ್ ಮೂಲಕ ಬೀಳ್ಕೊಡುಗೆ ನೀಡಲಾಯಿತು ಕಾರ್ಯಕ್ರಮದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಪೊಲೀಸ್ ಅಧಿಕಾರಿಗಳಿಗೆ ಪದಕಗಳನ್ನು ನೀಡಿ ಗೌರವಿಸಲಾಯಿತು ಕಳೆದ ಮೂವತ್ತೆಂಟು ವರ್ಷಗಳಿಂದ ರಾಜ್ಯದ ಕಾರವಾರ ಬಳ್ಳಾರಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಡಾಕ್ಟರ್ ಅಲೋಕ್ ಮೋಹನ್ ಕಾರ್ಯನಿರ್ವಹಿಸಿದ್ದಾರೆ ಬೆಂಗಳೂರು ಜಂಟಿ ಪೊಲೀಸ್ ಆಯುಕ್ತರಾಗಿಯೂ ಅವರು ಕರ್ತವ್ಯ ನಿರ್ವಹಿಸಿದ್ದಾರೆ ಬಳಿಕ ಡಾ ಅಲೋಕ್ ಮೋಹನ್ ಕರ್ನಾಟಕ ಪೊಲೀಸ್ ಅತ್ಯುತ್ತಮ ಪೊಲೀಸ್ ಆಗಿದ್ದು ದೇಶದಲ್ಲಿ ಮಾತ್ರವಲ್ಲದೆ ಜಗತ್ತಿನಲ್ಲಿಯೇ ಅತ್ಯುತ್ತಮ ಪೊಲೀಸ್ ಎಂದು ಹೆಸರಾಗಿದೆ ಇಂತಹ ಪೊಲೀಸ್ ವ್ಯವಸ್ಥೆಯ ಭಾಗವಾಗಿದ್ದಕ್ಕೆ ಹೆಮ್ಮೆ ಇದೆ ಎಂದರು

दिस इज वाट ऐ कैन टेल यू वि ग्यारंटी नौ ईम वेरी प्रउड दैट ऐव वर्ग इन कर्नाटक पोल्स फार थर्टी एयट इयर्स मूवेंट वर्ष नानु कर्नाटक पोल्सन कलि नानु ईच् एंड एव्री डिपार्टमेंट यादू इमेडी टू फील्ड टू सी टू सिटी पोलिस टू ड्रिकसमी ऐव ओनली कम टू वन कंक्लूशन नानु वेशनि दट कर्नाटक पोलिसज नाट ओनली वन आफ द बेस्ट इट इस द बेस्ट पोल्स फोर्स नाट ओनली इन देशन फर ऐट ग्लोबली आलो